Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಮನೇಲಿ ವಿಡಿಯೋ ಶುರು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಕಾರಲ್ಲೇ ಶುರು ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಶುರುವಾಗೋಯ್ತು, ಜೋರಾಗಿ ಬರ್ತಾ ಇದೆ.
ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು.
ಇವಾಗ ಮಳೆ ನೆನೆಯಲ್ಲ ನಾವು. ಅಪ್ಪು ಡೈಲಾಗ್ ಯಾವಾಗಲೂ ಹಿಂಗೆ ಹೇಳ್ತಾ ಇರ್ತಾನೆ. ಇವಾಗ ಎಷ್ಟೇ ಮಳೆ ಬಂದರೂ ಅಮ್ಮ ನಾವು ನೆನೆಯಲ್ಲ ಅಲ್ವಾ ಅಂದ್ಕೊಂಡು ಹೇಳ್ತಾ ಇರ್ತಾನೆ.
ಹೌದಾ?
ಆ್ಯಂಡ್ ನಮ್ಮ ಸೇಫ್ಟಿಗೆ ಎಲ್ಲ ಅಂತ ನಾವು ಹಿಂದ್ಗಡೆ ಹಾಕ್ಕೊಂಡಿದ್ದೀವಿ. ಸೊ ಇವರು ಒಂದೊಂದ್ಸಲ ಆಫ್ ಮಾಡಿಬಿಡ್ತಾರೆ ಗಾಡಿನ. ಆವಾಗ ಹಿಂದೆ ಬರೋರ್ಗು ಅರ್ಥ ಆಗುತ್ತೆ ಇವರು ಲರ್ನಿಂಗ್ ಅಂತ. ಅದಕ್ಕೆ ನಾವು ಎಲ್ಲ ಅಂತ ಸೇಫ್ಟಿಗೆ ಹಾಕ್ಕೊಂಡಿದ್ದೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇದೆ. ಸೊ ನಾನು ಟಿಫನ್ನ ಬಾಕ್ಸ್ಗೆ ಹಾಕೊಂಡಿದ್ದೀನಿ. ನಾನು ಟ್ಯಾಬ್ಲೆಟ್ ತೊಗೋಬೇಕಲ್ಲ ಮಧ್ಯಾಹ್ನ. ಇವಾಗ 12:30 ಆಗಿದೆ. ಸೊ 1 ಓ ಕ್ಲಾಕಿಗೆ, ಇಲ್ಲ 1:40 ಆಲ್ರೆಡಿ. ಇವಾಗ ತಿಂಡಿ ತಿಂದ್ಕೊಂಡು ಕಾರಲ್ಲೇ ಟ್ಯಾಬ್ಲೆಟ್ನ ನುಂಗಬೇಕು. ಇವಾಗ ಆರಾಮ್ ಗೈಸ್, ಎಷ್ಟೇ ಏನೇ ಮಳೆ ಬಿಸಿಲು ಬಂದ್ರೂ ಏನೋ ಒಂಥರ ಇವಾಗ ನೆಮ್ಮದಿಯಿಂದ ಹೋಗ್ತೀವಿ ಅಂತಲೇ ಹೇಳ್ಬೋದು. ನಿಧಾನಕ್ಕೆ ಓಡಿಸಿ, ಹಿಂದೆ ಯಾರು ಬಂದರೂ ತಲೆಗೆಡ್ಸ್ಕೊಬೇಡ ಪಮ್ಮಿ. ಸೊ ನೋಡೋಣ ಊರಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಆಗುತ್ತೆ ಏನು ಅಂತ. ಅಪ್ಪು ಮೇಲೆ ನಿಂತಿದ್ದ, ಏನಕ್ಕೋ ಒಳಗಡೆ ಬಂದ, ಅಷ್ಟರಲ್ಲಿ ಮಳೆ ಶುರು ಆಯಿತು. ಆಟೋಮೆಟಿಕ್ಕಾಗಿ ಸನ್ ರೂಫ್ ಕ್ಲೋಸ್ ಆಯಿತು. ಇಲ್ಲ ಅಂದಿದ್ರೆ ಇವತ್ತು ತಲೆ ಢಮ್ ಅಂತ ಹೊಡಿತಾ ಇತ್ತು ಇವನಿಗೆ.
ಅಮ್ಮ, ಅಮ್ಮ, ಇವಾಗ ಊರ್ಗ್ ಹೋಗ್ತೀವಲ್ಲ, ಅಲ್ಲಿ ನಿಂತ್ಕೊಂಡು ನೋಡ್ತೀನಿ.
ಏನಮ್ಮ? ಹಾಂ ಸರಿಮ್ಮ, ಚೆನ್ನಾಗಿ ಕಾಣ್ತಾ ಇದೆ ಗೈಸ್ ಇದು ನನಗೆ ಸ್ಪೆಕ್ಸು.
ಏ, ಬೆಂಕಿ ಹಾಕೋರೆ. ಎಳೆ, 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 ಎಳೆ.
ಟೊಯ್ ಟೊಯ್ ಏನಂತಲ್ಲ ಗೈಸ್, ಅದಕ್ಕೆ ಏನು ಐಡಿಯಾ ಮಾಡಿದ್ದೀನಿ ಗೊತ್ತಾ? ಇದನ್ನು ತೆಗೆದು ಹಿಂದ್ಗಡೆಯಿಂದ ಲಾಕ್ ಮಾಡಿಬಿಟ್ಟಿದ್ದೀನಿ. ಏನೋ ಸಿಗ್ನಲ್ ಅದು ಇದು ಬಂದಾಗ ಸುಮ್ಮನೆ ಹಿಂಗೆತ್ತಿ ಹಾಕೊಬಿಡ್ತೀನಿ ಮೇಲ್ಗಡೆಯಿಂದ ಅಷ್ಟೇ. ಇವರೇ ಅಪ್ಪು. ಗೈಸ್, ಒಂದು ಕಾರ್ ಹಿಂದೆ ಬರ್ತಿತ್ತು, ಹಿಂದ್ಗಡೆ ಯಾರೋ ಬರ್ತಾವನಿಗೆ, ಅಪ್ಪ ನೀನಂತೂ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಓಡಿಸು ಅಂತ ಹೇಳ್ತಾ ಇದ್ದ. ಬೇವ್ರ್ತಾ ಇದ್ದಾರೆ. AC on ಮಾಡ್ಕೋತೀನಿ. ಓಹೋ ಗೈಸ್, ಮಳೆ ತೋರಿಸ್ತೀನಿ ರೀ. ವೈಪರ್ ಆಟೋಮೆಟಿಕ್ಕಾಗಿ ಹೆಂಗೆ ಅದು ಸ್ಪೀಡಾಗಿ ವರ್ಕ್ ಆಗ್ತಾ ಇದೆ ನೋಡಿ. ಊರಿಗೆ ಹೋಗ್ತಾ ಇದೀವಿ ಅಂದ್ರೆ ಮಳೆ ಬರ್ತಾ ಇದೆ. ಪಮ್ಮಿ ಆರಾಮ್ಸೆ, ತಲೆನೇ ಕೆಡ್ಸ್ಕೊಬೇಡ ವೆಹಿಕಲ್ಸ್ ಬರೋದಕ್ಕೆ ನೀನು. ಪಾಪ ನಮ್ಮ ಮಾವ ಬೇರೆ ಕ್ಲೀನ್ ಮಾಡಿಕೊಟ್ರು ಕಾರ್ನ. ನೋಡಿದ್ರೆ ಮಳೆನೇ ಬಂತು ಇವಾಗ, ಅದೇ ಕ್ಲೀನ್ ಆಗುತ್ತೆ.
ಅದೇ ಕ್ಲೀನ್ ಆಗುತ್ತೆ ಇವಾಗ.
ಗೈಸ್ ಏನು ಗೊತ್ತಾ, ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ಇವಾಗ. 210 ರೂಪಾಯಿಗೆ ಹಾಕ್ಸ್ತಾ ಇದ್ವಿ ಗೈಸ್ ಊರಿಗೆ ಹೋಗುವಾಗ. ಇವಾಗ 2100 ರೂಪಾಯಿಗೆ ಹಾಕ್ಸಿರೋದು. ಅಯ್ಯೋ ಅಪ್ಪ, ಇದೇ ಅಲ್ವಾ ಬದಲಾವಣೆ ಅನ್ನೋದು ಜೀವನದಲ್ಲಿ.
ನಾನು ಅನ್ಕೋತಾ ಇದ್ದೆ 210 ರೂಪಾಯಿಗೆ ಬಿಟ್ಟು ನಾವು ಎಕ್ಸ್ಟ್ರಾ ಹಾಕ್ಸ್ತಾನೆ ಇರಲಿಲ್ಲ. 220ಗಾದರೆ 350ಗೆ ಹಾಕ್ಸ್ತಿದ್ವಿ. ಇನ್ನು ನನ್ನ ಸ್ಕೂಟಿಗಾದರೆ 210 ಹೈಯೆಸ್ಟ್ ಅಲ್ವಮ್ಮ, ಅದೇ ಫುಲ್ ಟ್ಯಾಂಕ್ ಆಗಿ ಹೋಗ್ತಾ ಇತ್ತು ನನ್ನ ಸ್ಕೂಟಿಲಿ. ಬಟ್ ಇದರಲ್ಲಿ 2100ಗೆ ಎಷ್ಟು ಬಂದಿದೆ ಅಮ್ಮ?
ಅಪ್ಪ, ಊರ್ಗ್ ಹೋಗು, ಊರು.
3 4.
ಊರು ಊರು.
4 ಪಾಯಿಂಟ್ ಬಂದಿದೆ ಗೈಸ್ ಅಷ್ಟೇ.
ಅಪ್ಪ, ಯಾಕೆ?
ಅವತ್ತು 1000, ನಾನು ಮಾತಾಡುವಾಗ ಮಾತಾಡ, ಅವತ್ತು 1100ಗೆ ಹಾಕ್ಸಿದ್ದ.
1100.
1100ಗೆ ನಾನು ಹಾಕ್ಸಿದ್ದೆ. ಫ್ಯೂಲ್ ಖಾಲಿಯಾಗಿತ್ತು ಅಂದ್ಬಿಟ್ಟು ಶೋರೂಮಿಂದನೇ 3 ಲೀಟರ್ ತಂದು ಹಾಕಿದರು. ಇದು ಬಂದು 32 ಲೀಟರ್ ಕೆಪಾಸಿಟಿ ಇರೋದು, 37.
37.
ಬಟ್ ಇವಾಗ ಫುಲ್ ಆಗಬೇಕು ಅಂದರೆ ಇನ್ನೂ 4 ಪಾಯಿಂಟ್ ಹಾಕ್ಸ್ಬೇಕು.
5.
ನೋಡೋಣ ಗೈಸ್, ಯಾವಾಗ ಆಗುತ್ತೆ ಫುಲ್ ಟ್ಯಾಂಕ್ ಹಾಕೋಷ್ಟು ನೋಡೋಣ. ಅವಾಗ ಹಾಕ್ಸ್ತೀನಿ ನಾನು, ಖಂಡಿತ ಹಾಕ್ಸ್ತೀನಿ. ಒಂದ್ಸಲ ಚೆಕ್ ಮಾಡೋಕ್ಕೋಸ್ಕರ ನಾನು ಹಾಕ್ಸಿ ಹಾಕ್ಸ್ತೀನಿ. ಮಳೆ ನಿಲ್ತು, ಇವಾಗ ಬಿಸಿಲು ಬರ್ತಾ ಇದೆ ಫುಲ್ಲು.
ಅಪ್ಪ, ವಿಂಡೋ ಓಪನ್ ಮಾಡು.
ಇವಾಗ ಓಪನ್ ಮಾಡಿದ್ರೆ ನಿನಗೆ ಅದು ಸರಿಯಾಗಿ ಮಾಡುತ್ತೆ, ಉಗಿಯುತ್ತೆ ಮಕ್ಕೆ ಪಟ್ಟಂತ ನಿನ್ನ ತಲೆಗೊಡ್ದು.
ಆ,
ಹಾಂ,
ನಿಜ ಮಗ್ನೆ.
ಆ?
ಅಪ್ಪುಗೆ ನಮ್ಮ ಕಾರಾಗಿರಲಿ ಬೇರೆ ಯಾರದೇ ಕಾರಾಗಿರಲಿ, ಅವನಿಗೆ ಕಾರಲ್ಲಿ ಹೋಗುವಾಗ ಅವನಿಗೆ ಸಾಂಗ್ ಯಾವಾಗಲೂ ಇರಬೇಕು. ಸೊ ಅದಕ್ಕೆ ಫುಲ್ಲು ಟಪಾಂಗುಚಿ ಸಾಂಗ್ ಹಾಕ್ಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ. ಆಮೇಲೆ ಸನ್ರೂಫ್ ತೆಗೀರಿ ಅಂತ, ಯಾಕಂದರೆ ಮಳೆ ನಿಂತ ಮೇಲೆ ಅದು ಓಪನ್ ಆಗೋದು. ಮಳೆ ಬರುವಾಗ ಯಾವುದೇ ಕಾರಣಕ್ಕೂ ನಾವೇ ಆಟೋಮೆಟಿಕ್ಕಾಗಿ ಆನ್ ಮಾಡ್ತಿದ್ರು, ಮಳೆ ನೆನಿಬೇಕು ಅಂತ ಆನ್ ಮಾಡ್ತಿದ್ರು, ಅದು ಆನ್ ಆಗಲ್ಲ, ಪದೇ ಪದೇ ಕ್ಲೋಸ್ ಆಗ್ತಾನೆ ಇರುತ್ತೆ. ಯಾಕಂದರೆ ಇವತ್ತು ನನಗೂ ಅನುಭವ ಆಯಿತು, ನಾನು ನಿಂತಿದ್ದೆ, ಮಳೆ ಬಂದ್ಬಿಡ್ತು ಸಡನ್ನಾಗಿ, ನನಗೂ ಬಂದು ಹೊಡಿತು ಅದು. ಸೊ ಅವಾಗ ಗೊತ್ತಾಯಿತು, ಒಂಚೂರು ಮಳೆ ಅನಗ್ತಿದ್ದಂಗೆ ನಾವು ಒಳಗಡೆ ಬರಬೇಕು, ನಿಂತ್ಕೋಬಾರ್ದು ಅಂತ. ಎಸ್, ಫೈನಲಿ ಕೆ ಆರ್ ನಗರ ಬಂದ್ವಿ. ನಮ್ಮ ಸ್ವಂತ ಕಾರಲ್ಲೇ ನಾವು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಫೈನಲಿ 5 ವರ್ಷ ಟೈಮ್ ಹಿಡೀತು, ಅದು ಶೋರೂಮ್ ಕಾರೇ ತೊಗೋಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಬರ್ದಿತ್ತೇನೋ. ಸೆಕೆಂಡ್ಸ್ ಅದೇನೋ ನಮ್ಗೆ ಒದಗೋದೇ ಇಲ್ಲ ಗೈಸ್. ಎಷ್ಟೋ ಸಲ ಟ್ರೈ ಮಾಡಿದ್ದೀವಿ, ಬಟ್ ಮೊಬೈಲ್ ಆಗಿರ್ಬೋದು, ಗಾಡಿಗಳೇ ಆಗಿರ್ಬೋದು, ನಮ್ಗೆ ಸೆಕೆಂಡ್ಸ್ ಒದಗೋದೇ ಇಲ್ಲ. ಸೊ ಅದಕ್ಕೆ ಫೈನಲಿ ಶೋರೂಮ್ದೇ ತೊಗೊಂಡು ಖುಷಿ ಖುಷಿಯಿಂದ ಬರ್ತಾಯಿದ್ದೀವಿ. ಆ್ಯಂಡ್ ಸ್ವಲ್ಪ ಕೇಕೆಲ್ಲ ತೊಗೋಬೇಕಿತ್ತು, ಅದಕ್ಕೆ ನಾವು ಮಾರ್ಕೆಟ್ ರೋಡಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಭಯ ಐತಿ ಈ ರೋಡ್, ಯಾಕಂದರೆ ಯಾವಾಗಲೂ ಟ್ರಾಫಿಕ್ ಇರುತ್ತೆ. ಪ್ರಮೋದ್ ನಾನೇನಿಲ್ಲ ಓಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ಅಂದರು. ಗೈಸ್, ಕೆ ಆರ್ ನಗರ ಬಂದ್ವಿ, ಕೇಕ್ ತೊಗೊಂಡಿದ್ದೀವಿ.
ಸಾಕು.
ಪ್ರಮೋದ್ ಪೇಸ್ಟ್ರಿ ಬೇಡ, ಯಾಕಂದರೆ ನಾವು ಊರಿಗೆ ಹೋಗೋಷ್ಟ್ರಲ್ಲಿ ಅದು ಇದಾಗ್ಬಿಡುತ್ತೆ, ಅಂದ್ರೆ ಮೆಲ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಏನೋ ಹನಿ ಕೇಕ್ ತೊಗೊಂಡಿದ್ದೀವಿ, ಡಿಕ್ಕಿನಲ್ಲಿ ಇಟ್ಟಿದ್ದೀವಿ. ಹೋಗೋಷ್ಟ್ರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ. ಏನೋ ಒಂಥರ ಖುಷಿ ಫೀಲ್ ಗೈಸ್. ಎಷ್ಟೋ ದಿನದ ಆಸೆ ನನ್ನ ಕಾರಲ್ಲಿ ಬರಬೇಕು ನಮ್ಮೂರಿಗೆ ಅಂತ. So finally dreams comes true. ಎಷ್ಟು ಖುಷಿ ಆಗ್ತಾ ಇದೆ ಮನಸ್ಸಲ್ಲಿ ಅಂದರೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ನೋಡೋಣ.
ಅಳ.
ಚಪ್ಪ ಹೆಂಗೆ ತುಳಿದ ನೋಡು ಪಮ್ಮಿ.
ಸೀಟ್ ಕವರ್ ಹಾಕ್ಸಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾವು ಹಾಕ್ತಿರ್ಲಿಲ್ಲ ಇವನ ಹತ್ರ. ಎಸ್ ಗೈಸ್, ಫೈನಲಿ ನಾವು ಊರಿಗೆ ಬಂದಿದ್ದೀವಿ. ನಾವು ಮಮ್ಮಿ ಎದಾಗ್ತಾ ಇದ್ದಾರೆ, ಅಲ್ಲಿ ಕಾರ್ ಪಾರ್ಕ್ ಮಾಡಬೇಕು. ಸ್ಲೋಲಿ ಪಮ್ಮಿ. ಹುರ್ಕೊಳ್ಳೋರೆಲ್ಲ ಹುರ್ಕೋತಾ ಇದ್ದಾರೆ ಗೈಸ್, ಅದೇ ನನ್ನ ಖುಷಿ. ಸ್ಲೋ ಸ್ಲೋ ಗೈಸ್, ಅಪ್ಪು ಹೊಡೆಸ್ಕೊಂಡ ಗೈಸ್. ಪ್ರಮೋದ್ ಕೈಯಲ್ಲಿ ಹೊಡ್ತಪ್ಪ ಪಪ್ಪ, ಅದು ಹೊಡಿತಂತೆ. ನನಗೆ ಖುಷಿ ಗೈಸ್ ಅಪ್ಪು ಹೊಡೆದ್ರು. ಯಾಕಂದರೆ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಮೊದಲೇ ನಮ್ಮ ಮನೇಲಿ ಹುಷಾರಿಲ್ಲ, ಡಸ್ಟ್ ಅಲರ್ಜಿ ಅದು ಇದು ಆಗುತ್ತೆ. ಹೇಳಿದ ಮಾತು ಕೇಳಲ್ಲ. ಮೊದಲೇ ಹುಷಾರಾಗ್ತಾ ಇದ್ದೀನಿ. ಇವ್ರು ಹೆಂಗಿರ್ಬೇಕು, ಇವನು ಫೀವರ್ ಬಂದರೆ ನನಗೆ ಬರಲ್ವ ಗೈಸ್? ಅದಕ್ಕೆ ಹೊಡೆದ್ರು, ನಂಗೆ ಖುಷಿ ಆಯಿತು. ಆಮೇಲೆ ನಾನು ಮಸಾಲೆ ಪುರಿ ತಿನ್ನಬೇಕು ಅಂತ 4 ಡೇಸಿಂದ ಹೇಳ್ತಾ ಇದ್ದೀನಿ. ಪ್ರಮೋದ್ ಅವ್ರು ಕೊಡಿಸಿಲ್ಲ, ಇವತ್ತು ಕೊಡಿಸ್ಲೇಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ನಾವು ಇವಾಗ ಕಾರಲ್ಲಿ ಕೆ ಆರ್ ನಗರ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವರು ಪೆಟ್ರೋಲ್ ಯೋಚನೆ ಮಾಡ್ತಾವ್ರೆ ನೋಡಿ. ಗಾಡಿ ತಗೊಂಡ್ಮೇಲೆ ಪೆಟ್ರೋಲ್ ಯೋಚನೆ ಮಾಡ್ತಾರೆ ಗೈಸ್.
ತಲೆ ಮೇಲೆಲ್ಲ ಮಣ್ಣು ಹಾಕೊಂಡಿದ್ಯಾ ನೋಡಪ್ಪು ನೀನು ಇಲ್ಲಿ, ಅದಕ್ಕೆ ನಿಂಗೆ ಬೈಯೋದು.
ಅದಕ್ಕೆ ಹಾಕ್ಸೋಳ್ ನಾನು ಪೆಟ್ರೋಲ್ನ, ನಡೀರಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀ ಬೆಳೀತಿದ್ಯಾ ಅಂದಾಗಲೇ ಹುರ್ಕೊಳ್ಳೋದೆಲ್ಲಿ ಸ್ಟ್ರಾಂಗ್ ಕೇರ್ ರಿಂಗು ಮಗ್ಗ. ಗೈಸ್ ಎಷ್ಟು ಖುಷಿ ಆಯಿತು ಗೊತ್ತಾ, ಹುರ್ಕೊಳ್ಳೋರೆಲ್ಲ ನೋಡಿದ್ರು ಗೈಸ್, ನಂಗೆ ಅದೇ ಖುಷಿ ಆಯಿತು. ಈ ವ್ಲಾಗ್ ನೋಡ್ಬಿಟ್ಟು ಇನ್ನೂ ಹುರ್ಕೋತಾರೆ ಅವರು, ಅದು ಇನ್ನೂ ಖುಷಿ ನನಗೆ. So finally dream comes true. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಅಪ್ಪು ಇಳಿ, ನಾನು ಎತ್ಕೊಳ್ಳೋಂಗಿಲ್ಲ.
ಆಯ್ತು.
ಕಾರ್ ರಿವರ್ಸ್, ಏಯ್ ನಿಧಾನಕ್ಕೆ ತೆಗಿ ಪಮ್ಮಿ. ಅಪ್ಪು ನೀನು ಈ ಥರ ಬತ್ತೀಯಾ, ಗಲೀಜು ಗಲೀಜಾಗಿ. ನಾವು ಕೆ ಆರ್ ನಗರ ಹೋಗ್ತಾ ಇದ್ದೀವಿ. ಸರಿ ಆಯ್ತು ನೋಡಿ ಕಾರಲ್ಲಲ್ಲ. ಫೈನಲಿ ತೆಗಿತಾ ಇದ್ದಾರೆ, ನನ್ನ ಆಸೆ ಈಡೇರಿಸ್ತಾ ಇದ್ದಾರೆ. 4 ಡೇಸ್ ಆದಮೇಲೆ ನಮ್ಮ ಮಮ್ಮಿ ಇವತ್ತು ಬೇಡ ನಾಳೆ ತಿನ್ನು ಅಂತಿದ್ದಾರೆ. ಇಲ್ಲಿ ಸೋಮನಹಳ್ಳಿ ಅಂತ ಇದೆ, ಬಟ್ ನಂಗೆ ಒಂದು ಸ್ವಲ್ಪ ಅದು ಚೆನ್ನಾಗಿಲ್ಲ ಅಂದ್ರೂ ನನಗೆ ಆಗಲ್ಲ, ಅದಕ್ಕೆ ವೆಯ್ಟ್ ವೆಯ್ಟ್. ಅಪ್ಪುಗಂತೂ ಕಾರಲ್ಲಿ ಕೂತಾಗ ಬೇಬಿ ಲಾಕ್ ಒಂದು ಸೆಕೆಂಡ್ ಲೇಟ್ ಮಾಡಿದ್ರು ನಾವು ಆನ್ ಮಾಡೋದು. ನೋಡಿ ಈ ಕೆಲಸ ಮಾಡ್ತಾನೆ, ಹಿಂದ್ಗಡೆ ವಿಂಡೋ ಓಪನ್ ಮಾಡ್ದ, ಈಗ ಆಲ್ರೆಡಿ ಬಗ್ ನೋಡ್ತಾ ಇದ್ದಾನೆ. ಆಟೋಮೆಟಿಕ್ಕಾಗಿ ಅವ್ನು ಕೂತ್ಕೊಂಡಿದ್ದ ತಕ್ಷಣ ಬೇಬಿ ಲಾಕ್ನ ನಾವು ಆನ್ ಮಾಡಿದ್ರೆ ಉಳ್ಕೊಂಡು, ಇಲ್ಲ ಅಂದರೆ ಅವ್ನು ಬಗ್ಗಿ ಡೋರೆಲ್ಲ ತೆಗಿಯೋದೆಲ್ಲ ಮಾಡಿಬಿಡ್ತಾನೆ. ಯಾಕಂದರೆ ಅವನು ಗೊತ್ತಲ್ಲ ಕಿತಾಪತಿ ಮಾಡ್ತಾನೆ ಇರ್ತಾನೆ. ಸೊ ಇವಾಗ ನಾವು ಮಸಾಲೆ ತಿನ್ನೋಕೆ ಹೋದ್ವಿ. ಫೈನಲಿ ತಿಂದಮೇಲೆ ನಂಗೆ ಸಮಾಧಾನ ಆಯಿತು. ಆ್ಯಂಡ್ ನಮ್ಮ ಮ್ಯಾಮ್ ಕೂಡ ಸಿಕ್ಕಿದ್ರು. ಪಾನಿ ಕುಡಿಬೇಡ, ಮೊದಲೇ ವಾಯ್ಸ್ ಕಟ್ಕೊಂಡಿದೆ, ಇನ್ನೂ ಕಟ್ಕೊಬಿಡುತ್ತೆ ಅಂದರು. ಪಾನಿನೇ ಒಂದು ಲೋಟ ಇಸ್ಕೊಂಡು ಕುಡಿಬೇಕಿತ್ತು ಅಷ್ಟರಲ್ಲಿ ಹೇಳಿದ್ರು. ಸರಿ ಆಯಿತು ಬೇಡ ಅಂದ್ಬಿಟ್ಟು ಬಂದ್ವಿ. ನಂಗೆ ಖುಷಿ ಆಯಿತು ಸಿಕ್ಕಿದ್ದು ಅವರು. ಏನಾದ್ರು ಸಿಕ್ಕಿದಾಗ ನನಗೆ ಒಂದು ಕಿವಿ ಮಾತು ಹೇಳ್ತಾರೆ, ಅದೇ ನಂಗೆ ಖುಷಿ. ಮನೆಗೆ ಬಂದು ಮಮ್ಮಿ ಬಜ್ಜಿ ಮಾಡಿದರು, ತಿಂತಾಯಿದ್ದೀವಿ.
ಗೈಸ್, ನಂಗಂತೂ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ, because ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ನಾನು ಮಧ್ಯಾಹ್ನ ನಿದ್ದೆ ಮಾಡಿಲ್ಲ, ಅದು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಮಧ್ಯಾಹ್ನ ನಿದ್ದೆನ. ಸೊ ಇವಾಗ ನಿದ್ದೆ ಬರ್ತಾ ಇದೆ. ಊಟ ಮಾಡಿದೆ. ಏನು ಅಡುಗೆ ಮಮ್ಮಿ? ನಮ್ಮ ಮಮ್ಮಿನೇ ತೋರಿಸಿಲ್ಲ ಅಲ್ವಾ ಗೈಸ್? ಒಂಚೂರು ತೋರಿಸ್ದೆ ಅಷ್ಟೇ. ನಾಳೆ ತೋರಿಸ್ತೀನಿ ಕೇಕ್ ಕಟ್ ಮಾಡುವಾಗ, ಆಯಿತಾ? ನಾಳೆ. ಇವಾಗ ಪಟಾಕಿ ಹೊಡಿಬೇಕಿತ್ತು, ಆಲ್ರೆಡಿ ಕತ್ಲೆ ಆಗೋಯ್ತಲ್ಲ. ಅಪ್ಪು ಉಸಿರು ಬಿಡ್ತಾನೆ, ಪಟಾಕಿ ಹೊಡೆದಿಲ್ಲ ಅಂದ್ಕೊಂಡು ಉಸಿರು ಬಿಡ್ತಾವನೆ. ನಾನು ಒಂದು ಸ್ವಲ್ಪ BP race ಆಗಲಿ ಅಂತ ಕಾಯ್ತಾ ಇದ್ದೀನಿ. ಹೆಂಗೆ ಕೊಡ್ತೀನಿ ಅಂದರೆ ಗೈಸ್, ನಾನು ನನ್ನ ತಾಳ್ಮೆ ಸಿಕ್ಕಾಪಟ್ಟೆ ಪರೀಕ್ಷೆ ಮಾಡ್ತಾವ್ರೆ. ಅದು ನಾನು ಬೆಳಗ್ಗೆನೇ ಹೊಡಿಬೇಕು. ಇಷ್ಟೊಂದಲ್ಲಿ ಯಾರು ಇರ್ತಾರೆ ಗೈಸ್ ಅದು ಹೊಡಿಯೋಕ್ಕೆ, ಅಲ್ವಾ? ಅದಕ್ಕೆ ನಾನು ಹೊಡಿಯಲ್ಲ ಇವಾಗ. ನಾನು ಬೆಳಗ್ಗೆನೇ ಹೊಡಿಯೋದು. ಸಂಡೇ ಬೇರೆ ಆಗೈತೆ.
ಕಟ್ಬಿಡ್ತೀನಿ ಆ ಥರ ಆ ಕಡೆ ಇರು.
ಮಮ್ಮಿ ಇರಿ ಮಮ್ಮಿ. ಬೆಳಗ್ಗೆ ಆದರೆ ಸಂಡೇ ಗೈಸ್, ಎಲ್ಲರೂ ಇರ್ತಾರೆ. ಇವತ್ತು ನೋಡಿರೋಕ್ಕಿಂತ ನಾಳೆ ಪಟಾಕಿ ಹೊಡೆದಾಗ ಎಲ್ಲ ಈಚೆ ಬರ್ತಾರಲ್ವಾ, ಆಗ ಇನ್ನೂ ಮಸ್ತಾಗಿರುತ್ತೆ. ಸೊ ನಮ್ಮನ್ನ ಯಾರು ತುಳಿಬೇಕು, ನಾವು ಕೆಳಗಡೆ ಬೀಳಬೇಕು ಅಂತ ಅಂದ್ಕೊಂಡಿದ್ರು, ಅವ್ರ ಮುಂದೆ ನಾವು ಚೆನ್ನಾಗಿ ಬೆಳೀತಾ ಇದ್ದೀವಿ ಅನ್ನೋ ಖುಷಿ ಇದೆ. ಇನ್ನೂ ಬೆಳಿತೀವಿ. ಯಾಕಂದರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಗೈಸ್, ಯಾರೇ ಆಗಲಿ. ನೀವು ಅಷ್ಟೇ, ಒಬ್ರಿಗೆ ಒಳ್ಳೇದು ಮಾಡಿಬಿಟ್ಟು ಅವರು ನಮಗೆ ಕೆಟ್ಟದ್ದು ಬಗೆದ್ರು ಪರವಾಗಿಲ್ಲ, ನೀವು ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ. ಆವಾಗ ದೇವ್ರು ಇರ್ತಾನೆ, ಅವ್ರ ಕರ್ಮ ಅನ್ನೋದು ಇದ್ದೇ ಇರುತ್ತೆ, ರಿಟರ್ನ್ ಆಗೇ ಆಗುತ್ತೆ. ದೇವ್ರು ನಿಮ್ಮನ್ನ ಕಾಪಾಡ್ತಾನೆ, ಅವ್ರನ್ನ ತುಳಿತಾನೆ. ಅಷ್ಟೇ ಜೀವನ. ದೇವ್ರ ಮೇಲೆ ಭಾರ ಹಾಕಿ ಮುಂದೆ ನಡೀತಾ ಇರಿ, ಅಷ್ಟೇ. ಇವಾಗ ನಾವು ಕೆಳಗಡೆ ಇರ್ಬೋದು, ಮುಂದೆ ಒಂದಿನ ಮೇಲ್ಗಡೆ ಬಂದೇ ಬರ್ತೀವಲ್ವ, ಅಲ್ಲಿವರೆಗೂ ಕಾಯ್ಬೇಕಷ್ಟೇ. ಇದೇ ಇವತ್ತಿನ ಕಿವಿ ಮಾತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಖುಷಿಯಾಗಿರುತ್ತೆ ನಿಮಗೆ ಅಂತ. Because already ಒಂದು ವೀಕಿಂದ ನೀವು ಬೇಜಾರಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ, ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ರಿ. ಇವಾಗಂತೂ ನಾನು ಸಿಕ್ಕಾಪಟ್ಟೆ ಖುಷಿಯಿಂದನೇ ವ್ಲಾಗ್ನ ಮಾಡಿದೆ. ಆ್ಯಂಡು ಉರ್ಕೊಳ್ಳೋರು ತುಂಬ ಉರ್ಕೊಂಡ್ರು, ಸನ್ರೂಫಲ್ಲೆಲ್ಲ ಉರ್ಸಾಕ್ಬಿಟ್ಟಿದ್ದೀನಿ. ಖುಷಿ ಅಂದರೆ ಖುಷಿ ಆಯಿತು. ಮತ್ತೆ ಹೊಸ ವಿಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.